Hi, hello, I hope ಎಲ್ಲರೂ ಎಷ್ಟು ಚೆನ್ನಾಗಿದ್ದೀರಾ ಅಂದ್ಕೊಳ್ತೀನಿ. Welcome to Khushi Gombe YouTube channel. ಅಂದರೆ ನಿಮ್ಮ Roopa harish. ಇವತ್ತು ಎಲ್ಲಿ ಬಂದಿದ್ದೀನಿ ಅಂದರೆ ಕೋಲಾರ ಮಡೇರಳ್ಳಿಗೆ ಬಂದಿದ್ದೀನಿ. ಆ್ಯಕ್ಚುಲಿ ಇಲ್ಲಿ ಪಾಟ್ಸ್ಗಳೆಲ್ಲ ಇದ್ದಾವೆ, ನಿಮಗೆ ತೋರಿಸ್ಬೇಕಂತಲೇ ಬಂದಿದ್ದೀನಿ. ಬ್ಯಾಕ್ ಕಾಣಿಸ್ತಿದೆ ಗೊತ್ತಾ? ಫುಲ್ಲು ವೆರೈಟಿ ವೆರೈಟಿ ಎಲ್ಲ ನೋಡಿಸ್ಬೇಕಂತ ಬಂದಿದ್ದೀನಿ. ನೋಡಿ, ನಿಮಗೇನಾದರೂ ಪಾಟ್ಸ್ಗಳೇನಾದರೂ ಬೇಕು ಅಂತ ಅಂದರೆ ಇದು ಕೋಲಾರ ತಿರುಪತಿಗೆ ಹೋಗ್ತೀವಲ್ಲ ಮೇಯ್ನ್ ರೋಡು, ಅಲ್ಲಿ ಬಂದರೆ ಸಿಗುತ್ತೆ. ಇಲ್ಲಿ ತುಂಬ ಇದೆ.
ನಾನು ಮಮ್ಮಿ ಜೊತೆ
ಇಲ್ಲಿ ಬೆಂಗಳೂರು ಮೇಯ್ನ್ ರೋಡು ತಿರುಪತಿ, ಇದು ತಿರುಪತಿ ಮೇಯ್ನ್ ರೋಡು. ಇಲ್ಲೇ ಇಟ್ಟಿರ್ತಾರೆ ನೋಡಿ ಪಾಟ್ಸ್ಗಳೆಲ್ಲ. ಇಲ್ಲಿ ನೋಡಿ ಯಾವ್ಯಾವ ಥರ ವೆರೈಟಿ ವೆರೈಟೀಸ್ ಇಟ್ಟಿದ್ದಾರೆ.
ಸಾಯಿಸುತ್ತೆ.
ಕಾಣಿಸ್ತಿದ್ಯಾ?
ಸಾಯಿಸುತ್ತಂತೆ.
ನೋಡಿ ಫ್ರೆಂಡ್ಸ್, ಯಾವ್ದು ಬೇಕು ತಗೊಳ್ಳಿ. ಸುಮಾರು ಇಟ್ಟಿದ್ದಾರೆ, ಬೇಕಂದ್ರೆ ತಗೊಳ್ಳಿ. ನಿಮ್ಗೆ ಯಾವ್ಯಾವ ಥರ ಪಾಟ್ಸ್ ಬೇಕು ಆ ಥರ ತಗೊಳ್ಬೇಕು. ಹೇ
ಅದೋಳು ಅನ್ಸುತ್ತೆ. ಅಂದ ಹಂದ ಹಲ್ಲೆ.
ನಾವ್ ಇದನ್ನ ಆಟ ಆಡ್ತಾ ಇದ್ವಿ ಅವಾಗ ಪಟ್ ಅಂತ. ನೋಡಿ ಹಿಂಗೆ. ಇದು ಯಾವ ಫ್ರೂಟ್ಸು ಗೊತ್ತಾ ಫ್ರೆಂಡ್ಸ್? ನೋಡಿ ಹೆಂಗಿದೆ. ಯಪ್ಪ, ಗೊಣೆ ಗೊಣೆ ಥರ ಇದೆ ಇದು. ಸಿ ಅದೇ ಇದೆ ಫ್ರೆಂಡ್ಸ್, ದೊಡ್ಡ ಮರ ಇದು.